ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳ ಹಿಂದೂಗಳ ಧಾರ್ಮಿಕ ಕಾರ್ಯಕ್ರಮವೋ ಅಥವಾ BJP ಯ ರಾಜಕೀಯ ಕಾರ್ಯಕ್ರಮವಾ? ಕುಂಭಮೇಳವನ್ನ ತನ್ನ ರಾಜಕೀಯ ಶಕ್ತಿ ಪ್ರದರ್ಶನ ವೇದಿಕೆ ಮಾಡಿಕೊಂಡ್ರ ಉತ್ತರ ಪ್ರದೇಶದ ಸಿಎಂ? ಧಾರ್ಮಿಕ ಶ್ರದ್ಧೆಯ ಜಾಗದಲ್ಲಿ ಯೋಗಿ ಸರ್ಕಾರ ಸಚಿವ ಸಂಪುಟ ನಡೆಸಿರುವ ಉದ್ದೇಶ ಏನು? ಕುಂಭಮೇಳವನ್ನ ತನ್ನ ಕನಸಿನ ದೆಹಲಿಯ ಪಟ್ಟದ ಮೆಟ್ಟಿಲು ಮಾಡಿಕೊಳ್ತಾ ಇದ್ದಾರಾ ಯೋಗಿ ಆದಿತ್ಯನಾಥ್? ಮೋದಿ ನಂತರ ಯಾರು ಎಂಬ ಪ್ರಶ್ನೆ BJP ಯಲ್ಲಿದೆ. ಮೋದಿ ಬಳಿಕ ಆ ಪಟ್ಟದ ಮೇಲೆ ಇಬ್ಬರ ಕಣ್ಣು ಕೂಡ ಇದೆ. ಒಬ್ಬರು ಅಮಿತ್ ಶಾ, ಮತ್ತೊಬ್ಬರು ಯೋಗಿ ಆದಿತ್ಯನಾಥ್. ಅದೇ ಕಾರಣಕ್ಕೆ ಇಬ್ಬರ ನಡುವೆ ಶೀತಲ ಸಮರ ನಡೀತಿದೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಆ ಶೀತಲ ಸಮರ ಕಳೆದ ಲೋಕಸಭಾ ಚುನಾವಣೆಯ ವೇಳೆ ಸ್ವಲ್ಪ ಬಹಿರಂಗಗೊಂಡಿತ್ತು. ಯೋಗಿಯವರು ಕೊಟ್ಟ ಅಭ್ಯರ್ಥಿಗಳ ಪಟ್ಟಿಯನ್ನ ದೆಹಲಿಯಲ್ಲಿ ಅಮಿತ್ ಶಾ ರಿಜೆಕ್ಟ್ ಮಾಡಿದ್ದಾರೆ ಎಂದು ಸುದ್ದಿಯಾಗಿತ್ತು. ಅದೇ ಕಾರಣಕ್ಕೆ ಯೋಗಿಯವರು ಕೂಡ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಆಟ ತೋರಿಸಿದ್ರು ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಅದರಿಂದ ಯುಪಿಯಲ್ಲಿ BJP ಗೆ ಹಿನ್ನಡೆ ಆಯಿತು ಅಂತಾನೂ ವಿಶ್ಲೇಷಣೆಗಳು ಹೇಳ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗಿದ್ದಕ್ಕೆ ಸಿಟ್ಟಿಗೆದ್ದಿದ್ದ ಮೋದಿ ಮತ್ತು ಅಮಿತ್ ಶಾ ಅವರು ಯೋಗಿಯವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋಕೆ ಚಿಂತನೆ ಮಾಡಿದ್ದರು ಅಂತಾನೂ ಹೇಳಲಾಗ್ತಾ ಇತ್ತು. ಆದ್ರೆ ಆರ್ ಎಸ್ ಎಸ್ ಕೃಪೆಯಿಂದ ಯೋಗಿಯವರು ಸಿಎಂ ಸ್ಥಾನವನ್ನ ಉಳಿಸಿಕೊಂಡ್ರು ಎಂಬ ಮಾತುಗಳು ಕೇಳಿ ಬಂದಿತ್ತು. ಆ ಬಳಿಕ ನಡೆದ ಬೈ ಎಲೆಕ್ಷನ್ನಲ್ಲಿ ಯೋಗಿ ಆದಿತ್ಯನಾಥ್ ಮೇಲುಗೈ ಸಾಧಿಸಿ ಮತ್ತೆ ತಮ್ಮ ಇಮೇಜ್ ಬೆಳೆಸ್ಕೊಂಡ್ರು. ಮೋದಿ ನಂತರ ಯೋಗಿ ಎಂಬ ಘೋಷಣೆಗಳಿಗೆ ಅವರು ಮತ್ತಷ್ಟು ಬಲ ತುಂಬಿದ್ರು. ಹೀಗಿರ್ಬೇಕಾದ್ರೆ ಸಿಎಂ ಪಟ್ಟವನ್ನ ಗಟ್ಟಿ ಮಾಡಿಕೊಳ್ಳುವ ಮೂಲಕ ಪ್ರಧಾನಿ ಪಟ್ಟದ ರೇಸ್ಗೆ ಪ್ರವೇಶ ಮಾಡಲು ಸಿಕ್ಕ ಅವಕಾಶಗಳನ್ನೆಲ್ಲ ಯೋಗಿ ಆದಿತ್ಯನಾಥ್ ಬಳಸ್ಕೊಳ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಯೋಗಿ ಅವರಿಗೆ ಸಿಕ್ಕಿರುವ ಮತ್ತೊಂದು ಸುವರ್ಣ ಅವಕಾಶ ಅಂದ್ರೆ ಅದು ಪ್ರಯಾಗ್ರಾಜ್ನ ಮಹಾ ಕುಂಭಮೇಳ. ಹಿಂದೂಗಳ ಅತಿ ದೊಡ್ಡ ಕಾರ್ಯಕ್ರಮ ಅಂದ್ರೆ ಅದು ಕುಂಭಮೇಳ. ಪ್ರಯಾಗ್ರಾಜ್ನ ಕುಂಭಮೇಳ ಈ ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಅಂತಾನೂ ಎನಿಸ್ಕೊಂಡಿದೆ. ಅದೇ ಕುಂಭಮೇಳ ಈಗ ಯೋಗಿಯವರಿಗೆ ತನ್ನ ಗದ್ದುಗೆಯನ್ನ ಉಳಿಸಿಕೊಂಡು ದೆಹಲಿ ಪಟ್ಟದ ಕಡೆಗೆ ಮುಖ ಮಾಡಲು ಅವಕಾಶವೊಂದನ್ನ ಕಲ್ಪಿಸಿಕೊಟ್ಟಂತಿದೆ. ಹಾಗಾಗಿ ಕುಂಭಮೇಳವನ್ನ ಯೋಗಿ ಆದಿತ್ಯನಾಥ್ ಅವರು ತನ್ನ ಇಮೇಜ್ ಬೆಳೆಸಿಕೊಳ್ಳುವ ಮತ್ತು ತನ್ನ ಶಕ್ತಿ ಸಾಮರ್ಥ್ಯಗಳನ್ನ ಪ್ರದರ್ಶನ ಮಾಡುವುದಕ್ಕೆ ಬಳಸಿಕೊಂಡಿದ್ದಾರೆ. ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಕುಂಭಮೇಳಕ್ಕೆ ಬೇಕಾದ ವ್ಯವಸ್ಥೆಯನ್ನ ಯೋಗಿ ಸರ್ಕಾರ ಮಾಡಿಕೊಟ್ಟಿದೆ. ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದ ಮಹಾಕುಂಭ ನಗರದಲ್ಲಿ ಅತ್ಯಾಧುನಿಕ ವ್ಯವಸ್ಥೆ ಮಾಡಲಾಗಿದ್ದು ಅದಕ್ಕೆ ಹೈಟೆಕ್ ಟಚ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಹೂಡಿಕೆ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕುಂಭಮೇಳವನ್ನ ಒಂದು ದೊಡ್ಡ ಬ್ರ್ಯಾಂಡ್ ಮಾಡುವಲ್ಲಿ ಸಿಎಂ ಆದಿತ್ಯನಾಥ್ ಸಕ್ಸಸ್ ಆಗಿದ್ದಾರೆ. ಇನ್ನು ಕುಂಭಮೇಳದಲ್ಲಿ ಎಲ್ಲಾ ಜಾತಿ ವರ್ಗದ ಜನರನ್ನ ತಲುಪುವ ಪ್ರಯತ್ನ ಮಾಡಿದ್ದಾರೆ. ಮುಸ್ಲಿಮರನ್ನ ದೂರ ಇಟ್ಟು ಕೋಮು ಧ್ರುವೀಕರಣ ಮಾಡುವಲ್ಲಿಯೂ ಯಶಸ್ವಿಯಾಗಿದ್ದಾರೆ. ಕುಂಭಮೇಳದ ಮೂಲಕ ಅವರು ತಮ್ಮ ಹಿಂದುತ್ವದ ಗುರುತನ್ನ ಹೆಚ್ಚಿಸುವ ಮೂಲಕ ರಾಜಕೀಯ ಲಾಭ ಪಡೆಯುವ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಮಹಾಕುಂಭಮೇಳವನ್ನ ನಿರ್ವಹಿಸುವುದು ಪ್ರಯಾಗ್ರಾಜ್ ಕುಂಭಮೇಳ ಅಥಾರಿಟಿ ಆಗಿರುತ್ತೆ. ಈ ಪ್ರಾಧಿಕಾರ ಸರ್ಕಾರದ ಭಾಗವೇ ಆಗಿದೆ. ಆದರೆ ಕುಂಭಮೇಳದಲ್ಲಿ ಪ್ರಾಧಿಕಾರಕ್ಕಿಂತ ಸಿಎಂ ಆದಿತ್ಯನಾಥ್ ಮತ್ತು ಅವರ ಸಚಿವ ಸಂಪುಟವೇ ಹೆಚ್ಚು ಪಾತ್ರ ವಹಿಸಿದಂತಿದೆ. ಸಿಎಂ ಅಲ್ಲಿಗೆ ನಿರಂತರವಾಗಿ ಭೇಟಿ ನೀಡ್ತಾ ಇದ್ದಾರೆ. BJP ಯ ಸಚಿವರು, ಶಾಸಕರ ದಂಡು ಅಲ್ಲೇ ಬೀಡು ಬಿಟ್ಟಿದೆ. ಇವತ್ತು ಕುಂಭಮೇಳದಲ್ಲೇ ಸಿಎಂ ಆದಿತ್ಯನಾಥ್ ತಮ್ಮ ಸಚಿವ ಸಂಪುಟದ ಸಭೆಯನ್ನ ನಡೆಸಿದ್ದಾರೆ. ಬಳಿಕ ಸಚಿವ ಸಂಪುಟದ ಸಹೋದ್ಯೋಗಿಗಳ ಜೊತೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ದಾರೆ. ಇದನ್ನೆಲ್ಲ ನೋಡುವಾಗ ಹಿಂದೂಗಳ ಧಾರ್ಮಿಕ ಕಾರ್ಯಕ್ರಮವೊಂದು BJP ಕಾರ್ಯಕ್ರಮದಂತೆಯೂ ಭಾಸವಾಗ್ತಾ ಇದೆ. ಕುಂಭಮೇಳವನ್ನ ಯೋಗಿಯವರು ತಮ್ಮ ರಾಜಕೀಯ ಶಕ್ತಿ ಪ್ರದರ್ಶನದ ಅಖಾಡ ಮಾಡಿದಂತೆಯೂ ಅನಿಸ್ತಾ ಇದೆ. ಅಲ್ಲಿಗೆ ಈ ಮಹಾಕುಂಭಮೇಳವನ್ನ ಆದಿತ್ಯನಾಥ್ ಅವರು ತಮ್ಮ ಪ್ರಧಾನಿ ಪಟ್ಟದ ಕನಸಿನ ದಾರಿಯನ್ನಾಗಿ ಬಳಸಿಕೊಳ್ತಾ ಇರೋದು ಸ್ಪಷ್ಟವಾಗ್ತಾ ಇದೆ. ಕುಂಭಮೇಳವನ್ನ ಆದಿತ್ಯನಾಥ್ ಅವರು ತಮ್ಮ ಬ್ರ್ಯಾಂಡ್ ಮಾಡಿಕೊಳ್ತಾ ಇರೋದು ಸ್ಪಷ್ಟ. ಹಾಗೆ ತಮ್ಮ ಹಿಂದುತ್ವದ ಐಡೆಂಟಿಟಿಯನ್ನು ಕುಂಭಮೇಳದಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರಿಂದ ಎಷ್ಟು ರಾಜಕೀಯ ಲಾಭ ಪಡೆದುಕೊಳ್ಳೋಕೆ ಸಾಧ್ಯವೋ ಅಷ್ಟು ರಾಜಕೀಯ ಲಾಭವನ್ನ ಪಡೆಯುವ ಮೂಲಕ ಮೋದಿ ಬ್ರ್ಯಾಂಡ್ಗೆ ಪರ್ಯಾಯವಾಗಿ ಯೋಗಿ ಬ್ರ್ಯಾಂಡ್ ಅನ್ನ ಕಟ್ಟಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ ತಮ್ಮ ಬಲ ಪ್ರದರ್ಶನಕ್ಕೂ ಅವರು ಮಹಾಕುಂಭಮೇಳವನ್ನ ಪೂರ್ಣವಾಗಿ ಬಳಸಿಕೊಳ್ತಾ ಇದ್ದಾರೆ. ದಲಿತ ಮತ್ತು ಒಬಿಸಿ ಮತಗಳ ಮೇಲೆ ಕಣ್ಣಿಟ್ಟು ಕುಂಭಮೇಳದಲ್ಲಿ ಮಹಾಮಂಡಲೇಶ್ವರ್ ಪ್ರಶಸ್ತಿ ಮತ್ತು ಪ್ರತಿಮೆ ರಾಜಕೀಯವನ್ನು ಮಾಡಿದ್ದಾರೆ. ಈ ಮಹಾಕುಂಭಮೇಳವನ್ನ ಸಿಎಂ ಆದಿತ್ಯನಾಥ್ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಇದ್ದಾರೆ. ಈ ಮಹಾಕುಂಭಮೇಳ ಆದಿತ್ಯನಾಥ್ ಪಾಲಿಗೆ ಧಾರ್ಮಿಕ ಕಾರ್ಯಕ್ರಮ ಅನ್ನೋದಕ್ಕಿಂತ ಅದು ಅವರಿಗೆ ರಾಜಕೀಯ ಲಾಭ ತರುವ ಕಾರ್ಯಕ್ರಮವಾಗಿದೆ. ಇದನ್ನವರು ಪ್ರಧಾನಿ ಪಟ್ಟಕ್ಕೆ ಏರುವ ಏಣಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಅವರು ಸಫಲವಾಗ್ತಾರಾ ಗೊತ್ತಿಲ್ಲ. ಇಲ್ಲಿ ಒಂದಂತೂ ಸ್ಪಷ್ಟ, ಅದೇನೆಂದ್ರೆ ಪ್ರಯಾಗರಾಜ್ನ ಕುಂಭಮೇಳವು ದೆಹಲಿ ಗದ್ದುಗೆಯಲ್ಲಿರುವ ಮೋದಿ ಮತ್ತು ಅವರ ಆಪ್ತ ಅಮಿತ್ ಶಾ ಅವರಲ್ಲಿ ಭಕ್ತಿ ಭಾವ ಮೂಡಿಸಿರ್ಲಿಕ್ಕಿಲ್ಲ.